ಓಕೆ, ದಯವಿಟ್ಟು ಎಲ್ಲರೂ ತಮ್ಮ ಸ್ಥಳದಲ್ಲಿ ಅಲಂಕಾರ ಮಾಡ್ಬೇಕು ಸರ್, ಯಾರು ನಿಂದಿರ್ಬೇಡ್ರಿ.
ಎಲ್ಲರಿಗೂ ಆಗಿ ಕ್ಷಮೆ ಯಾಚಿಸಿ, ಇವತ್ತಿನ ದಿನ ಶರಣಪ್ಪ ಎಂ ಬಿರಾದರ್ ಅವರ ವಯೋನಿವೃತ್ತಿ ಕಾರ್ಯಕ್ರಮ. ಈ ವಯೋನಿವೃತ್ತಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಂಥ ಎಲ್ಲ ಗೌರವಾನ್ವಿತ ಅತಿಥಿಗಳೇ, ವಿಶೇಷವಾಗಿ ಈ ಕಾರ್ಯಕ್ರಮದ ರೂವಾರಿಗಳು ಆದಂತಹ ಶರಣಪ್ಪ ಬಿರಾದಾರ್ ದಂಪತಿಗಳೇ ಮತ್ತು ಎಲ್ಲ ಊರಿನ ಗಣ್ಯರೇ, ಮುದ್ದು ಮಕ್ಕಳೇ ಮತ್ತು ಶರಣಪ್ಪ ಬಿರಾದಾರ್ ಅವರ ಬಂಧು ಬಳಗದವರೇ, ಈಗಾಗಲೇ ನಮ್ಮ ಈಶುವ ಗುರುಗಳು ಹೇಳಿದ್ದಾರೆ ಶರಣಪ್ಪ ಬಿರಾದಾರ್ ಅವ್ರ ಬಗ್ಗೆ. ವೃತ್ತಿ ಅಂದ್ರೇನು, ಶಿಕ್ಷಕ ಅಂದ್ರೇನು, ಅವರ ಕಾರ್ಯವೈಖರಿಯ ಬಗ್ಗೆ ಸುಮಾರು ಇಪ್ಪತ್ತೇಳು ವರ್ಷ ಈ ಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸಿ ಇವತ್ತ ವಯೋನಿವೃತ್ತಿಯನ್ನ ಆಗ್ತಾ ಇದ್ದಾರೆ. ಕೂಡುವುದು ಸಹಜ, ಹಗಲುವುದು ಅನಿವಾರ್ಯ ಅನ್ನುವ ಹಾಗೆ ಅರವತ್ತು ವರ್ಷ ಆದ ನಂತರ ನಿವೃತ್ತಿ ಆಗುವಂಥದ್ದು ಸಹಜವಾದ ನಡೆಯುವಂಥ ಪ್ರಕ್ರಿಯೆ. ಅದರಲ್ಲಿ ವಿಶೇಷವಾಗಿ ಇವತ್ತು ನಾನು ಒಬ್ಬ ಆದರ್ಶ ಶಿಕ್ಷಕನ ಬಗ್ಗೆ ಈಗಾಗಲೇ ಹೇಳಿದ್ದಾರೆ. ಒಬ್ಬ ಆದರ್ಶ ಶಿಕ್ಷಕರನ್ನ ನಾವು ಇವತ್ತ ಇಲಾಖೆಯಿಂದ ಕಳ್ಕೊಳ್ತಾ ಇದ್ದೀವಿ ಅನ್ನುವಂಥ ಒಂದು ನೋವನ್ನು ನನ್ನಲ್ಲಿ ಕಾಡ್ತಾ ಇದೆ. ಸುಮಾರು ಇಪ್ಪತ್ತೇಳು ವರ್ಷ ಒಂದೇ ಶಾಲೆಯಲ್ಲಿ ಒಂದೇ ಊರಲ್ಲಿ ಕೆಲಸ ಮಾಡಬೇಕು ಅಂತಂದ್ರೆ ಅದು ಸಾಮಾನ್ಯ ಕೆಲಸ ಅಲ್ಲ. ಅಲ್ಲಿ ಏನಾದರೂ ಪ್ರಾಮಾಣಿಕತೆ, ದಕ್ಷತೆ ಇದ್ದಾಗ ಮಾತ್ರ ಇರ್ಲಿಕ್ಕೆ ಸಾಧ್ಯ ಇದೆ. ನಾವು ಹೆಚ್ಚಿಗೆ ಮೂರು ವರ್ಷ ಆಯಿತು ಅಂತಂದ್ರೆ ಜಾಗ ಖಾಲಿ ಮಾಡ್ಬೇಕನ್ನುವಂಥ ಪ್ರಮೇಯಗಳು ಸಾಧಾರಣವಾಗಿ ನಾವು ಕಾಣ್ತಾ ಇದ್ದೇವೆ. ಅಂಥದ್ರಲ್ಲಿ ಅವ್ರ ಬಗ್ಗೆ ಹೇಳಬೇಕು ಅಂತಂದ್ರೆ ನಮ್ಮ ಈಶೋ ಸ್ವಾಮಿಯವರು ಹೇಳಿದ್ರು ಈ ಊರಿನ ಬಗ್ಗೆ, ಜೊತೆಗೆ ಇಲ್ಲಿರ್ತಕ್ಕಂಥ ಜನರ ಅನ್ಯೋನ್ಯತೆ ಬಗ್ಗೆ, ಮಕ್ಕಳ ಬಗ್ಗೆ ಹೇಳಿದ್ರು. ಜೊತೆ ಜೊತೆಗೆ ಇವತ್ತಿನ ದಿನ ನಮ್ಮ ಶಿಕ್ಷಕ ವೃತ್ತಿ ಬಗ್ಗೆ ಸ್ವಲ್ಪ ಕಡಿಮೆ ಆಗ್ಲಿಕತ್ತದ ಅನ್ನುವಂಥದ್ದು ಹೇಳಿದ್ರು. ನಾನು ಚಿಕ್ಕವನಿದ್ದಾಗ ನಾನು ಒಬ್ಬ ಕುಗ್ರಾಮದಲ್ಲಿ ಸರ್ಕಾರಿ ಶಾಲೆಯಲ್ಲಿ ಓದುವಂಥ ಸಂದರ್ಭದಲ್ಲಿ ಸಿದ್ದಣ್ಣ ಮಾಸ್ಟರ್ ಅಂತ ಇದ್ರೊಬ್ರು. ನಾವಿವತ್ತು ಅವರನ್ನ ನೆನೆಸ್ಕೊಳ್ತಾ ಇದ್ದೆವು. ಯಾಕಂತಂದ್ರೆ ಶರಣಪ್ಪ ಬಿರಾದರ್ ಅವರನ್ನ ನಮ್ಮ ಸಿದ್ದಣ್ಣ ಮಾಸ್ಟರ್ ಅಂತೇಳಿ ನನಗೆ ಕಲಿಸಿದಂಥ ಗುರುಗಳು. ಅವರನ್ನು ನಾನು ಹೋಲಿಕೆ ಮಾಡಿಕೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನನ್ನ ಆಳಂದ್ ತಾಲೂಕಾ ಗೋಳಾಬಿ ಗ್ರಾಮದಲ್ಲಿ ಸಿದ್ದಣ್ಣ ಮಾಸ್ಟರ್ ಅಂತೇಳಿ ಒಬ್ರು ಮಾಸ್ಟರ್ ಇದ್ರು. ಅವರು ನಮ್ಮ ಗೌಡ್ರ ಮನೆಗೆ ಇದ್ದು ಪಾಠ ಹೇಳ್ತಿದ್ರು. ಅವ್ರಿಗೆ ನ್ಯಾಯ ಪಂಚಾಯತಿ ಏನಾದರೂ ಮಾಡಬೇಕಾಗಿತ್ತು ಅಂತಂದ್ರೆ ಗೌಡ್ರ ಬಲ್ಲಿ ಹೋಗ್ತಿದ್ದಿಲ್ಲ, ಫಸ್ಟ್ ಸಿದ್ದಣ್ಣ ಮಾಸ್ಟರ್ ಬಲ್ಲಿ ಹೋಗ್ತಿದ್ರು. ಸಿದ್ದಣ್ಣ ಮಾಸ್ಟರ್ ಬಲ್ಲಿ ಅವ್ರ ನ್ಯಾಯ ಪಂಚಾಯತಿ ಕರೆಕ್ಟಾಗಿ ಹೇಳ್ತಾರೆ ಅಂತ ತಿಳ್ಕೊಂಡು ಅವ್ರ ಬಲ್ಲಿ ಹೇಳ್ತಿ ಹೋಗ್ತಿದ್ರು. ಆ ನಂತರ ಅಲ್ಲಿ ಆಗ್ಲಿಲ್ಲ ಅಂದ್ರೆ ಗೌಡ್ರ ಬಲ್ಲಿ ಹೋಗ್ತಿದ್ರು. ಅವಾಗ ಹೆಂಗಿತ್ತು ಶಿಕ್ಷಕ ವೃತ್ತಿ ಅಂತಂದ್ರೆ, ಅವತ್ತಿನ ಕಾಲದಲ್ಲಿ ದ್ವಾಪರ ಯುಗದ ದ್ವಾಪರ ಯುಗದಲ್ಲಿ ಗುರು ಶಿಷ್ಯಂಗೆ ಹೊಡೆದ ಬುದ್ಧಿ ಕಲಿಸಿದರೆ ತ್ರೇತಾಯುಗದಲ್ಲಿ ಗುರು ಶಿಷ್ಯಂಗೆ, ಜಂಕಿಸಿ ಬುದ್ಧಿ ಕಲಿಸಿದರೆ ಕಲಿಯುಗದಲ್ಲಿ ಗುರು ಶಿಷ್ಯಂಗೆ, ಕೈ ಮುಗಿದು ಬುದ್ಧಿ ಕಲಿಸಿದರೆ ಆಗಲಿ ಮಹಾಪ್ರಸಾದವೆಂದನಯ್ಯ ಅನ್ನುವಂಥ ಪರಿಸ್ಥಿತಿ ಬಂದದ್ದು. ಕ್ಲಾಸ್ ತೋತೀನಿ ಬರ್ಯಪ್ಪ ಅನ್ನುವಂಥ ಪರಿಸ್ಥಿತಿ ಬಂದದ್ದು. ಆದ್ರೆ ಇವತ್ತ ಶರಣಪ್ಪ ಅವ್ರ ಬಗ್ಗೆ ಹೇಳಿದ್ರಲ್ಲ, ಈ ಈ ಜನಸಾಗರ ನೋಡಿದ್ರೆ ಅವ್ರ ಬಗ್ಗೆ ಅವ್ರು ಮಾಡಿದಂಥ ಕೆಲಸ, ಅವರ ಇಲ್ಲಿ ಮಾಡಿದಂಥ ಒಂದು ಹೆಜ್ಜೆ ಗುರುತಿಗೆ ಅನುಗುಣವಾಗಿ ನೀವು ಇವತ್ತು ಸೇರಿರಿ. ಇದು ನನಗೆ ಇಲಾಖೆಯಿಂದ ನಾನು ಹೆಮ್ಮೆಯನ್ನು ಹೇಳ್ತಾ ಇದ್ದೀನಿ. ನಾವು ಶಿಕ್ಷಕ ವೃತ್ತಿ ಬಹಳ ಬೆಲೆ ಕಡಿಮೆ ಆಗ್ಲಿಕಪ್ಪ ಅನ್ನುವಂಥ ಒಂದು ಕೊರಗನ್ನ ಹೇಳಿದ್ರು ನಮ್ಮ ಗುರುಗಳು. ಎಲ್ಲಿ ಕಡಿಮೆ ಆಗಿಲ್ಲ ಶಿಕ್ಷಕ ವೃತ್ತಿ. ಶಿಕ್ಷಕ ನಾವು ಇಟ್ಟುಕೊಳ್ಳುವಂಥ ರೀತಿಯಲ್ಲಿದೆ, ನಾವು ಇಟ್ಟುಕೊಳ್ಳುವಂಥ ರೀತಿಯಲ್ಲಿದೆ. ನಾವು ಹೆಂಗಿರ್ತೇವೋ ಹಂಗಿರ್ತಾರೆ. ನಾವು ಕಮರ್ಷಿಯಲ್ ಆಗಿಬಿಟ್ಟಿದ್ದೇವೆ, ಶಿಕ್ಷಕರು ಕಮರ್ಷಿಯಲ್ ಆಗಿ ಬಿಟ್ಟಿದ್ದೆವು. ಸಂಬಳಕ್ಕೆ ಹಾಕಿ ಕೆಲಸ ಮಾಡ್ಲಿಕತ್ತಿದ್ದೆವು. ಆದ್ರೆ ಕೆಲಸ ಮಾಡಿ ಸಂಬಳ ಕೇಳಲಾಗಿದ್ದೆವು. ಸಂಬಳ ಕೇಳಬೇಕು ಮನುಷ್ಯನಿಗೆ, ವಾಟರ್, ಶೆಲ್ಟರ್, ಫುಡ್ ಬೇಕು, ಅವಶ್ಯಕತೆ ಅದ, ನಮ್ಗೆ ಬೇಕೇ ಬೇಕು. ಆದರೆ ನಾವು ಹೇಳಿದ್ರು ಇನ್ನೊಂದು ಮಾತು ಹೇಳಿದ್ರು, ಐವತ್ತು ವರ್ಷ ಆದ ನಂತರ ನಮಗೆ ಏನು ಗೌತಮ್ ಬುದ್ಧಕ್ಕೆ ಹೆಂಗ ಜ್ಞಾನೋದಯ ಅದ ಹಂಗೆ ಜ್ಞಾನೋದಯ ಆಗ್ಲಿಕತ್ತ ನಮ್ಗೆ. ಗೌತಮ್ ಬುದ್ಧಕ್ಕೆ ಜ್ಞಾನೋದಯ ಆಯಿತು, ಹಂಗೆ ನಮ್ಗೆ ಐವತ್ತು ವರ್ಷ ಆದ ನಂತರ ಜ್ಞಾನೋದಯ ಆಗ್ಲಿಕತ್ತ. ಏನು ಮಕ್ಕಳ ಬಗ್ಗೆ ಪ್ರೀತಿ ಹುಟ್ಟಕತ್ತದ. ಆವಾಗ ಅಲ್ಲಿ ತನಕ ನಾವೆಲ್ಲ ಕೆಲಸ ಏನೇನೋ ಮಾಡಿ ದುಡ್ಡು ಗಳಿಸಿದೆವು, ಆ ನಂತರ ಅನ್ನುವಂಥದ್ದು ಬಂದದ. ಆದರೆ ಶಿಕ್ಷಕ ವೃತ್ತಿಗೆ ಯಾವತ್ತೂ ಕಡಿಮೆ ಆಗಿಲ್ಲ, ಯಾವತ್ತೂ ಕಡಿಮೆ ಆಗಿಲ್ಲ. ನಾವು ಕಡಿಮೆ ಮಾಡ್ಕೋಕತ್ತಿದ್ದೆವು. ಏಕಲವ್ಯನ ಕತಿ ಹೇಳ್ತೇವೆ ಮಕ್ಕಳಿಗೆ, ತಾನು ಪಾಠ ಹೇಳಿಲ್ಲ ಏನೂ ಇಲ್ಲ, ಆದರೂ ತನ್ನ ಹೆಬ್ಬೆರಳನ್ನೇ ಕೊತ್ತನು ಅನ್ನುವಂಥದ್ದು ಹೇಳಕತ್ತಿದ್ದೆವು ಮಕ್ಕಳಿಗೆ. ಯಾಕೆ ಹೇಳಕತ್ತಿದ್ದೆವು? ಇವತ್ತು ನೀವು ಪೆನ್ ಏನಾದರೂ ಸೈನ್ ಮಾಡ್ಲಿಕ್ಕೆ ಕೊಡ್ರಿ ಅಂತ ಹೇಳಿದ್ರೆ ಮಕ್ಕಳು ಡಕ್ಕನ್ ತೆಗೆದು ನಿಮ್ಗೆ ಕೊಡ್ಲಿಕತ್ತಾವ. ಡಕ್ಕನ್ ಅವ್ರ ಹತ್ರ ಇಟ್ಕೊಂಡು ನಿಮ್ಗೆ ಕೊಡ್ಲಿಕತ್ತಾರ. ಯಾಕೆ ಕೊಡ್ಲಿಕತ್ತಾರ? ಅಲ್ಲಿ ಆ ಕಾಲಕ್ಕೂ ಈ ಕಾಲಕ್ಕೂ ತುಲನೆ ಮಾಡಿ ನೋಡ್ಬೇಕಾಗಿದೆ ನಾವು. ಗುರು ಶಿಷ್ಯರ ಸಂಬಂಧ, ಗುರು ಶಿಷ್ಯರ ಸಂಬಂಧ ಕಡಿಮೆ ಆಗ್ತಾ ಇದೆ. ಯಾಕೆ ಕಡಿಮೆ ಆಗ್ಲಿಕತ್ತದ ಅಂತಂದ್ರೆ ಇವತ್ತು ಭಾಳ ಫಾಸ್ಟ್ ಜನರೇಷನ್ ಅದ, ಇವತ್ತು ಭಾಳ ಫಾಸ್ಟ್ ಜನರೇಷನ್ ಅದ. ಅವಾಗಿನ ಅವಾಗಿನಕ್ಕೂ ಈಗಿನಕ್ಕೂ ಬಹಳ ಅದ. ಇವತ್ತು ಮೂರು ವರ್ಷದ ಮಗು ಇವತ್ತು ಮೊಬೈಲ್ ಆಪ್ರೇಟ್ ಮಾಡ್ಲಿಕತ್ತದ. ನನಗಿಂತ ಫಾಸ್ಟ್ ಜನ್ರೇಷನ್ದಾಗ ನಾವು ಪಾಠ ಹೇಳ್ಬೇಕಾಗ್ಯದ. ನಾವು ಟೀಚರ್ ಆಲ್ವೇಸ್ ಲರ್ನರ್ ಆಗಿ ಕೆಲಸ ಮಾಡ್ಬೇಕಾಗ್ತದೆ. ಟೀಚರ್ ಆಲ್ವೇಸ್ ಲರ್ನರ್ ಆಗಿ ಕೆಲಸ ಮಾಡ್ಬೇಕಾಗ್ತದೆ. ನಮಗೆ ಏನಾದರೂ ಬೆಲೆ ಸಿಗ್ತದೆ ಯಾವಾಗ ಅಂತಂದ್ರೆ ನಮ್ಮಲ್ಲಿ ಮೊದಲು ವೃತ್ತಿ ಗೌರವ ಇರಬೇಕು. ಇವತ್ತು ಯಾವುದೇ ವೃತ್ತಿ ಸಿಗ್ಲಿ, ಆ ವೃತ್ತಿ ಗೌರವ ಇರಬೇಕು. ಜೊತೆಗೆ ನಾವು ನಾವು ಯಾರಿಂದ ಬದುಕತ್ತಿದ್ದೆವು, ನಂದು ಇವತ್ತು ಏನಾದರೂ ನನ್ನ ನನ್ನ ಫ್ಯಾಮಿಲಿ ನಡೆದ ಅಂತಂದ್ರೆ ಯಾರಿಂದ ನಡೆದ ಅಂದ್ರೆ ಮಕ್ಕಳಿಂದ ನಡೆದ.
ನನಗೆ ಸಂಬಳ ಯಾರು ಕೊಡ್ಲಿಕತ್ತಾರೆ? ಯಾರು ಡಿ ಡಿ ಪಿ ಕೊಡಲ್ಲ, ಯಾರು ಕೊಡಲ್ಲ, ನಿಮ್ಗೆ ಯಾರು ಬಿ ಒ ಕೊಡಲ್ಲ ಸಂಬಳ, ಈ ಮಕ್ಕಳೇ ಕೊಡ್ತಾರೆ. ಮೂವತ್ತು ಮಕ್ಕಳಿದ್ರೆ ಒಬ್ರು ಶಿಕ್ಷಕರು ಇರ್ತೀರಿ, ಶಿಕ್ಷಕರಿದ್ರೆ ಬಿ ಒ ಇರ್ತಾರೆ, ಡಿ ಡಿ ಪಿ ಇರ್ತಾರೆ, ಇಲ್ಲ ಅಂತಂದ್ರೆ ಇಲ್ಲ. ಸೊ ಅದಕ್ಕಾಗಿ ಶಿಕ್ಷಕರಲ್ಲಿ ನನ್ನ ಮನವಿ ಏನಂತಂದ್ರೆ, ಇವತ್ತೇನು ಆದರ್ಶ ಶಿಕ್ಷಕ ಏನು ನಮ್ಮ ಶರಣಪ್ಪ ಬಿರಾದಾರ್ ಅವ್ರ ಬಗ್ಗೆ ಹೇಳಿದ್ರಲ್ಲ, ಇದು ಹೇಳಿದ್ರು, ಇದು ಏನು ಅಂತಂದ್ರೆ ಮುಂದಿನ ದಿನಗಳಲ್ಲಿ ಒಂದು ಕತೆ ಆಗ್ಬೋದು ಅನ್ನುವಂಥ ಮಾತನ್ನ ಹೇಳಿದ್ರು. ನೀವು ಆಳಂದ್ ತಾಲೂಕದ ಒಂದು ಕಮಲಾನಗರ ಅಂತ ಒಂದು ಊರಿದೆ, ನೀವು ನೋಡಿರ್ಬೇಕು. ಕಮಲಾನಗರ್ ಈ ಕಡೆ ಹೋದಾಗ ಕೊಹಿನೂರಿಂದ ಬೋಧನ್ ಕಮಲಾನಗರ ಅಂತ ಬರ್ತದೆ. ಕಮಲಾನಗರ್, ಕಮಲಾನಗರದಾಗ ಮೊದಲು ಯಾರಿಗೆ ಪೂಜೆ ಮಾಡ್ತಾರ, ಒಂದು ಮ್ಯಾರೇಜ್ ಆಗ್ಯದ ಅಂತಂದ್ರೆ ಅಲ್ಲಿರ್ತಕ್ಕಂಥ ಶಾಲೆಯಲ್ಲಿ ಒಂದು ಮೂರ್ತಿ ಅದ. ಆ ವಿ ಕೆ ಸಲ್ಗರ್ದವರು ಒಬ್ಬರು ಭೀಮಸೇನ್ ರಾವ್ ಸರ್ ಅಂತ ಹೇಳಿ ಒಬ್ರು ಅಲ್ಲಿ ಕೆಲಸ ಮಾಡ್ಯಾರ. ಆ ಭೀಮಸೇನ್ ರಾವ್ ಅನ್ನುವಂಥ ಕೆಲಸ ಮಾಡ್ಯಾರ. ಹೆಂಗ್ ಮಾಡ್ಯಾರ ಅಂತಂದ್ರೆ ಆ ಆ ಊರಾಗ ಶಾಲೆ ಇರ್ಲಿಲ್ಲ, ಹೈಸ್ಕೂಲ್ ಇರ್ಲಿಲ್ಲ. ಹೈಸ್ಕೂಲ್ ಪ್ರಾರಂಭ ಆಯ್ತು. ಆ ಕಮಲಾನಗರದಾಗ ಒಂದು ದೊಡ್ಡ ಗುಡ್ಡ ಇತ್ತು. ಆ ಗುಡ್ಡಗಳಿಂದ ಕಲ್ಲು ತಂದು ಕಟ್ಟಡ ಕಟ್ಲಿಕ್ಕ ಅವರೇ ಕಟ್ಟ್ಯಾರ ಅನ್ನುವಂಥದ್ದು ಈ ಉದ್ದೇಶ ಇಟ್ಕೊಂಡು ನಮ್ಮ ಆ ಊರಾಗ ಒಂದು ಮೂರ್ತಿ ಮಾಡ್ಯಾರ ಶಾಲ್ಯಾಗ. ಆ ಊರಾಗ ಏನಾದರೂ ಮ್ಯಾರೇಜ್
ಆಗಿತ್ತು ಅಂತಂದ್ರ ನಾವು ಮೊದಲ ಪೂಜೆ ಎದಕ್ ಮಾಡ್ತೇವೆ? ಹನುಮಾನ್ ದೇವ್ರಿಗೆ ಮಾಡ್ತೇವು. ಅಲ್ಲೆಲ್ಲ ಹೂವಿನಾರ ಹಾಕಿ ಹೋಗ್ ಆ ನಂತರ ಮನೆಗೆ ಹೋಗ್ತೇವಲ್ಲ. ಆದ್ರೆ ಕಮಲಾನಗರದಲ್ಲಿ ಹಂಗ ಮಾಡಲ್ಲ. ಈ ಭೀಮಸೇನ್ ರಾವ್ ಸರ್ ಇದ್ದಂಗ ನಮಗ ಅಲ್ಲಿ ಏನ್ ಮಾಡ್ತಾರಂತಾರೆ, ಮೊದಲು ಭೀಮಸೇನ್ ರಾವ್ ಸರ್ ಮೂರ್ತಿ ಅದಲ್ಲ, ಆ ಮೂರ್ತಿಗೆ ಹೂವಿನಾರ ಹಾಕದ ನಂತರ ಮ್ಯಾರೇಜ್ ಮಾಡ್ಕೋತಾರೆ ಅಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಪ್ರತಿಯೊಂದು ಊರಿನ ಮನೆ. ಹಂಗೆ ಇವ್ರು ಕೆಲಸ ಮಾಡ್ಯಾರ. ನಮ್ಮ ಶರಣಪ್ಪ ಬಿರಾದರವರು ಆ ತರ ಕೆಲಸ ಮಾಡಿದ್ದಾರೆ. ಸೊ ಅದಕ್ಕೆ ಆ, ಇಲ್ಲಿ ಅವ್ರ ಬಗ್ಗೆ ಹೆಚ್ಚಿನ ನಾನೇನು ಒಂದು ಆರು ತಿಂಗಳಾಯ್ತು ಇಲ್ಲಿ ಬಂದು, ನಾನು ಬಂದು ಆರು ತಿಂಗಳಾಯ್ತು ಇಲ್ಲಿ ಕೆಲಸ ಬಂದು. ಆದ್ರೆ ನಾನು ಈ ಬಾಜೋಳಗ ಸ್ಕೂಲಿಗೆ ನಾನು ಕ್ರಾಸಿಗೆ ಬಂದೀನಿ, ಆದ್ರೆ ಇಲ್ಲಿ ಬಂದಿಲ್ಲ, ವಿಸಿಟ್ ಕೊಟ್ಟಿಲ್ಲ. ನಾನು ಬಾಜೋಳಗ ಕ್ರಾಸ್ನಾಗ ಒಂದು ಸಮಸ್ಯೆ ಇತ್ತು, ಅಲ್ಲಿ ಬಂದೀನಿ. ಆದ್ರೆ ಇಲ್ಲಿ ಬಂದು ನಾನು ನೋಡಿಲ್ಲ. ಆದ್ರೆ ಇವತ್ತು ನಾನು ಅವ್ರ ಬಗ್ಗೆ ಕೇಳ್ದ ಅಂತಂದ್ರ ಬಹಳ ಹೆಮ್ಮೆ ಅನ್ಸಕತ್ತದ. ಇಂಥ ಒಬ್ಬ ಆದರ್ಶ ಶಿಕ್ಷಕ ನಾನು ಭಾಲ್ಕಿ ತಾಲೂಕದಲ್ಲಿ ಕೆಲಸ ಮಾಡೋರು ಇದ್ದಾರ ಅನ್ನುವಂಥದ್ದು ನನಗೆ ಬಹಳ ಹೆಮ್ಮೆ ಐತೆ ಹೇಳಿ. ಜೊತೆಗೆ ಇವತ್ತು ನಾವು ಅಂತ ಶಿಕ್ಷಕರನ್ನ ನಾವಿವತ್ತು ಸಾಂಪ್ರದಾಯಿಕವಾಗಿ ಬೀಳ್ಕೊಡುಗೆ ಮಾಡಕತ್ತಿದ್ದೀವಿ. ಇವತ್ತ ವೃತ್ತಿಯಿಂದ ನಿವೃತ್ತಿ ಆಗ್ತಾನೆ ವಿನಃ ಶಿಕ್ಷಕ ಪ್ರವೃತ್ತಿಯಿಂದ ನಿವೃತ್ತಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಶಿಕ್ಷಕ ಅವ್ರಿಗೆ ಮಕ್ಕಳು ಎಷ್ಟದಾರ ಗೊತ್ತಿಲ್ಲ, ಮೂವರು ಮಕ್ಕಳು ಅದಾರ, ಮೂವರು ಎಂಪ್ಲಾಯ್ಡ್ ಅದಾರ ಅಂತ. ನಾವೇನಾದ್ರೂ ಈ ಸರ್ಕಾರಿ ಶಾಲೆಯಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ ಒಳ್ಳೆಯ ರೀತಿಯಿಂದ ಕೆಲಸ ಮಾಡಿದ್ದೆ, ಒಳ್ಳೆಯ ರೀತಿಯಿಂದ ಕೆಲಸ ಮಾಡಿದೀವಿ ಅಂತಂದ್ರೆ ನಮ್ಮ ಮಕ್ಕಳಿಗೆ ಒಳ್ಳೇದಾಗ್ತದೆ. ಅದ್ರಾಗ ಎರಡು ಮಾತಿಲ್ಲ.
ಒಂದು ಸಾಕ್ಷಿ ಇವರೇ. ಸೊ ಅದಕ್ಕೆ ನನ್ನ ಮನವಿ ಏನಂತಂದ್ರೆ, ಇಲ್ಲಿ ಬಹಳ ಜನ ಶಿಕ್ಷಕರಿದ್ದೀರಿ. ಈ ಬಾಜೋಳ್ಗ ಅನ್ನುವಂತ ಊರಿನಲ್ಲಿ ಬರ್ತಕ್ಕಂಥ ಮಕ್ಕಳು ಮಕ್ಕಳಿಗೆ ಮೊರಾರ್ಜಿ ದೇಸಾಯಿ ಸ್ಕೂಲ್ಗಳಲ್ಲಿ ಬೇರೆ ಬೇರೆ ಕಡೆ ಸ್ಕೂಲಿಗೆ ಅಡ್ಮಿಷನ್ ಮಾಡಿ ಅವರಿಗೆ ಉನ್ನತ ಶಿಕ್ಷಣಕ್ಕೆ ಸಹಾಯ ಮಾಡ್ಯಾರ ಅಂದ್ರೆ ಇದು ಸರಳ ಮಾತಲ್ಲ. ನಮ್ಮ ಅಣ್ಣನ ಮಕ್ಕಳಿಗೆ ನಾವು ಮಾಡಲಾಗಿದ್ದೇವೆ, ನಮ್ಮ ತಮ್ಮನ ಮಕ್ಕಳಿಗೆ ನಾವು ಮಾಡಲಾಗಿದ್ದೇವೆ. ನಾವು ಮಾಡ್ಲಿಕತ್ತೀವ ಇಲ್ಲ. ಮೊದಲು ನಮ್ಮ ಮಕ್ಕಳಿಗೆ ನೋಡ್ಬೇಕು, ಆ ನಂತರ ಅಣ್ಣನ ಮಕ್ಕಳಿಗೆ ಅದು ನೋಡಲಾಗಿದ್ದೆವು. ಮ್ಯಾರೇಜ್ ಆಯ್ತು, ನೌಕರಿ ಆಯ್ತು ಅಂದ್ರೆ ಬಿಟ್ಟು ಎಲ್ಲಿ ಹೊಂಟಿದೇವು ಅಂತಂದ್ರೆ ಸಿಟಿಗೆ ಸೇರಕತ್ತಿದ್ದೆವು. ಅಣ್ಣ ತಮ್ಮರು ಕಲಿಸಿದಂಥವ್ರನ್ನೆಲ್ಲ ಮರೆತು ನಾವೇನ್ ಮಾಡ್ಲಿಕತ್ತಿದೇವು ಅಂತಂದ್ರೆ ನಮ್ಮ ನಾವು ನೋಡ್ಲಿಕತ್ತಿದ್ದೇವು. ಆದ್ರೆ ಶರಣಪ್ಪ ಸರ್ ಹಂಗ ಈ ಊರಿನಲ್ಲಿ ಇರ್ತಕ್ಕಂಥ ಜನರು ಅಷ್ಟು ಪ್ರೀತಿ ವಾತ್ಸಲ್ಯ ತೋರ್ಸ್ಯಾರ ಅಂತಂದ್ರೆ ಅವ್ರು ಒಳ್ಳೆ ರೀತಿಯಿಂದ ಕೆಲಸ ಮಾಡ್ಯಾರ ಅನ್ನೋದು. ಸೊ ಪ್ರತಿಯೊಂದು ಹಳ್ಳಿಗಳಲ್ಲಿ ಇವತ್ತ ಗುರುವಂದನಾ ಕಾರ್ಯಕ್ರಮಗಳು ನಡೆದಿವೆ. ಗುರುವಂದನಾ ಕಾರ್ಯಕ್ರಮಗಳು ಅಲ್ಲೆಲ್ಲೆಲ್ಲೂ ನಡೆದಿದ್ದು ನಾನು ನೋಡಿದ್ದೀನಿ. ಯಾವಾಗ ನಡೀತಾವ ಗುರುವಂದನಾ ಕಾರ್ಯಕ್ರಮ ಅಂತಂದ್ರೆ, ಆ ಶಿಕ್ಷಕರು ಆದರ್ಶಪ್ರಾಯರಾಗಿ ಒಬ್ಬ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಟ್ಟು ಸುಸಂಸ್ಕೃತನಾಗಿ ಮಾಡಿದ್ರು ಅಂತಂದ್ರೆ ಅಂತಲ್ಲಿ ಮಾತ್ರ ಗುರುವಂದನಾ ಕಾರ್ಯಕ್ರಮಗಳು ನಡೀತಾವೆ. ಇಲ್ಲಿ ಗುರುವಂದನ ಕಾರ್ಯಕ್ರಮಕ್ಕಿಂತ ದೊಡ್ಡ ಕಾರ್ಯಕ್ರಮವನ್ನು ಮಾಡಿದ್ವಿ. ನಾನು ಇವತ್ತ ಆ ದಂಪತಿಗಳ ವತಿಯಿಂದ ಮತ್ತು ಇಲಾಖೆ ವತಿಯಿಂದ ನಿಮ್ಗೆ ಧನ್ಯವಾದಗಳನ್ನು ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಮಗೇನು ಲಾಸ್ಟ್ ಲಾಸ್ಟ್ ಏನು ನಮ್ಮ ಡಿಪಾರ್ಟ್ಮೆಂಟ್ದಾಗ ಒಂದು ರಿಟೈರ್ಮೆಂಟ್ ಸಂದರ್ಭದಲ್ಲಿ ಒಂದು ಸನ್ಮಾನ ಮಾಡ್ತಕ್ಕಂಥ ಕಾರ್ಯಕ್ರಮ ಬಹಳ ಅದು ಒಂದು ಕಾರ್ಯಕ್ರಮ. ಅರವತ್ತು ವರ್ಷ ಆದ ನಂತರ ನಾವಿವತ್ತ ಶರಣಪ್ಪ ಬಿರಾದರ್ ಅವರನ್ನ ನಾವು ಇವತ್ತ ಸಾಂಪ್ರದಾಯಿಕವಾಗಿ ಬೀಳ್ಕೊಡುಗೆ ಮಾಡ್ತಾ ಇದ್ದೇವೆ. ಸಂಪೂರ್ಣವಾಗಿ ಇಲಾಖೆಯಿಂದ ಬಿಡುಗಡೆ ಮಾಡ್ತಾ ಇಲ್ಲ, ನಾವು ಸಾಂಪ್ರದಾಯಿಕವಾಗಿ ಬಿಡುಗಡೆ ಮಾಡ್ಲಿಕ್ಕತ್ತಿದ್ದೆವು. ಇಂಥ ಆದರ್ಶ ಶಿಕ್ಷಕರು ಇವ್ರ ಬಗ್ಗೆ ನಮ್ಮ ಆ ಭಾಲ್ಕಿ ಅಪ್ಪ ಅವ್ರನ್ನು ಹೇಳಿದ್ರು. ಭಾಲ್ಕಿ ಅಪ್ಪ ಅವರು ಎಲ್ಲಿ ಹೊಂಟೀರಿ ಅಂತ ಕೇಳಿದ್ರು. ಸರ್, ಅಲ್ಲಿ ಶರಣಪ್ಪ ಬಿರಾದರ್ ಅವರು ಒಂದು ಆ ಬೀಳ್ಕೊಡುಗೆ ಸಮಾರಂಭ ಅದ ಸರ್, ಅದಕ್ಕೆ ಹೊಂಟೀನಿ ಅಂತಂದ್ರು. ಅವ್ರು ಬಹಳ ಒಳ್ಳೆ ಆದರ್ಶ ವ್ಯಕ್ತಿ ಅದಾರ, ಅವ್ರು ನಮ್ ಜೊತೆಗೆ ಒಳ್ಳೆ ಅನ್ಯೋನ್ಯತೆ ಹೊಂದ್ಯಾರ, ಅವ್ರು ಶಿಕ್ಷಕರಲ್ಲ, ಅವರು ಏನೋ ಒಂದು ದೊಡ್ಡ ಸಾಧು ಇದ್ದಂಗಾರ ಅಂತ ಹೇಳಿದ್ರು ಅವ್ರು. ಹೌದು, ಈ ಮಾತು ಹೇಳಿದ್ರು ನನಗೆ, ಈ ಮಾತು ಹೇಳಿದ್ರು. ಹೆಂಗದಾರ ಅಂತಂದ್ರ ಅವ್ರು ಒಂಥರ ಸನ್ಯಾಸಿ ಇದ್ದಂಗೆ ಯಾರ್ಯಾರಿ, ಆದ್ರ ಶಿಕ್ಷಕರ, ನೀವು ಹೋಗ್ಲೇಬೇಕು ಹೊಂಟೀರಿ ಅಂದ್ರೆ ಬಹಳ ಸಂತೋಷ ಅದ. ನಾನೇ ಬರ್ಬೇಕಾಗಿತ್ತು, ನಾನು ಎಲ್ಲೋ ಊರಿಗೆ ಹೋಗಿನಿ, ಬರ್ಲಿಕ್ಕಾಗಲ್ಲ ಅಂತೇಳಿ ನೀವು ಹೊಂಟೀರಿ ಅಂದ್ರೆ ಬಹಳ ಸಂತೋಷ ಅದ ಅಂತೇಳಿ. ಒಬ್ಬ ಅಂತ ದೊಡ್ಡ ವ್ಯಕ್ತಿಗಳು ಇವ್ರ ಬಗ್ಗೆ ಹೊಗಳಿಕೆ ಮಾಡ್ಯಾರ ಅಂತಂದ್ರೆ ಅದು ಸಾಮಾನ್ಯ ಮಾತಲ್ಲ, ಸಾಮಾನ್ಯ ಮಾತಲ್ಲ. ಅದು ಏನಾದ್ರೂ ಇರ್ತದೆ,
ಇದ್ದರು ಮಾತ್ರ ಹೊಗಳಿಕೆ ಮಾಡ್ತಾರೆ. ಅದಕ್ಕೆ ಇಲ್ಲಿರ್ತಕ್ಕಂಥ ಶಿಕ್ಷಕರ ನನ್ನ ಮನವಿ ಏನಂತಂದ್ರೆ, ಇವರನ್ನ ಆದರ್ಶಪ್ರಾಯವಾಗಿ ಅವರ ನಡೆನುಡಿಗಳನ್ನ, ಅವರ ಮಾಡಿದಂತಹ ಕೆಲಸವನ್ನ ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಳ್ಬೇಕಾಗ್ತದೆ. ಅವರ ಆದರ್ಶ ನಡೆನುಡಿಗಳು, ಅವರ ಜೀವನದ ಮೌಲ್ಯಗಳು, ಮಕ್ಕಳಿಗೆ ತಿಳಿಸಿದಂತ ಮತ್ತು ಮಕ್ಕಳಿಗೆ ತೋರಿಸಿದಂತ ಸಹಾನುಭೂತಿಯನ್ನ ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ ಮಾತ್ರ ಈ ಸಮಾರಂಭ ಸಾರ್ಥಕ ಆಗ್ತದ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಹೆಂಗ್ ಬರ್ತದ ಅಂತಂದ್ರೆ, ಈಗ ಸರ್ಕಾರಿ ಶಾಲೆಗಳ ಅವನತಿ ಹೆಂಗಾಗ್ಯಾವ ಅಂತಂದ್ರೆ ಮಕ್ಕಳ ಸಂಖ್ಯೆ ಕಡಿಮೆ ಆಗ್ಲಿಕತ್ತದ. ಮಕ್ಕಳ ಸಂಖ್ಯೆ ದಿನೇ ದಿನೇ ಕಡಿಮೆ ಆಗ್ಲಿಕತ್ತದ. ನಮ್ಮ ನಮೋಸಿ ಸಾಹೇಬ್ರನ್ನು ವಿಶ್ ಮಾಡ್ಯಾರಂತವ್ರಿಗೆ, ನಮೋಸಿ ಸಾಹೇಬ್ರನ್ನು ವಿಶ್ ಮಾಡಿದ್ದಾರೆ. ಈ ತಾಯಂದ್ರಲ್ಲಿ ನನ್ನ ಮನವಿ ಏನಂತಂದ್ರೆ, ನಮ್ಮ ಶ್ರೀದೇವಿ ಅಕ್ಕವ್ರಿಗೆ ನಾನು ಮನವಿ ಮಾಡ್ಕೊಳ್ತೀನಿ ಏನಂತಂದ್ರೆ, ಇಷ್ಟು ದಿನ ನಿಮ್ಮ ಜೊತೆಗೆ ಇರ್ಲಿಕ್ಕಾಗಿಲ್ಲ, ನಿಮ್ಮ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ಲಿಕ್ಕಾಗಿಲ್ಲ. ನಮ್ಮ ಇಲಾಖೆಯಲ್ಲಿ ಒಬ್ಬ ಆದರ್ಶ ಶಿಕ್ಷಕರಾಗಿ ಕೆಲಸ ಮಾಡ್ಯಾರ. ಈ ಮುಂದಿನ ದಿನಗಳಲ್ಲಿ ನೀವೇನು ತಾಯಿಯ ರೂಪದಲ್ಲಿ ಈಗಾಗಲೇ ಹೇಳಿದ್ರು ಒಬ್ರು, ಅವರು ಕಾರ್ಯಕ್ಕ ತಾವು ಕಾರಣೀಭೂತರಾಗಿರಿ. ಮನೆಯಲ್ಲಿ ಶಾಂತಿ ಇರ್ಬೇಕಾಗ್ತದೆ. ಮೊದಲು ನಾನು ಕೆಲಸ ಮಾಡಬೇಕು ಅಂತಂದ್ರೆ ನನ್ನ ಹೆಂಡತಿ ಸರಿಯಾಗಿರ್ಬೇಕಾಗ್ತದೆ. ಶಾಂತಿಯಿಂದ ಏನಾದರೂ ಈಗ ಹೆಣ್ಮಕ್ಳು ಹೆಂಗ ಅಂತಂದ್ರೆ ಮನೆಗೆ ಹೋದ ತಕ್ಷಣ ಬಾಂಡ್ಯಗಳು ಮಾತಾಡಕತ್ತಾವ, ನಾವು ಮಾತಾಡಲ್ಲ. ಹೌದು, ನಾವು ಕಮರ್ಷಿಯಲ್ ಆಗಿಬಿಟ್ಟಿದ್ದೇವೆ. ನಾವಲ್ಲ, ನಮ್ಮ ಮನೆಯಲ್ಲಿದ್ದವರು ಕಮರ್ಷಿಯಲ್ ಆಗಿಬಿಟ್ಟಾರ. ಹೌದಿಲ್ರಿ? ನಮ್ಮ ಮನೆಯಲ್ಲಿ ಅವ್ರನ್ನೂ ಕಮರ್ಷಿಯಲ್ ಆಗಿಬಿಟ್ಟಾರ. ಆದ್ರೆ ಇವ್ರು ಆಗಿಲ್ಲ ಆಗಿಲ್ಲ ಅಂತ ತಿಳ್ಕೊಂಡು ಅವ್ರು ಆದರ್ಶವಾಗಿ ಕೆಲಸ ಮಾಡ್ಯಾರ. ಅದಕ್ಕೆ ಅನುಕೂಲ ಮಾಡಿಕೊಟ್ಟಿರ್ ತಾಯಿ, ನಿಮ್ಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ. ಇವತ್ತೇನು ಅರವತ್ತು ವರ್ಷ ಆಗ್ಯದ, ಅರವತ್ತು ವರ್ಷ ಆದ ನಂತರ ಅವರಿಗೆ ನೂರು ವರ್ಷ ಆಯುಷ್ಯ ಇರಲಿ, ನೂರು ವರ್ಷ ಇರಲಿ. ನಮ್ಮ ಶರಣಪ್ಪ ಸರ್ ಅಲ್ಲಿ ನನ್ನ ಮನವಿ ಏನಂತಂದ್ರೆ, ಮುಂದಿನ ದಿನಗಳಲ್ಲಿ ನಮ್ಮ ಶ್ರೀದೇವಿ ಅಕ್ಕವ್ರ ಜೊತೆಗೆ ಹೆಚ್ಚಿನ ಸಮಯವನ್ನ ಸ್ಪೆಂಡ್ ಮಾಡಿಕೊಡ್ರಿ. ನಮ್ಮ ಇಲಾಖೆ ಯಾವತ್ತೂ ನಿಮ್ಮ ಸಲಹೆ ಮತ್ತು ಮಾರ್ಗದರ್ಶನವನ್ನ ನಾವು ನಿರೀಕ್ಷೆ ಮಾಡ್ತೇವೆ. ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅನ್ನುವ ಹಾಗೆ ನಾವು ವಯಸ್ಸಿನಿಂದ ಜ್ಞಾನದಿಂದ ನಿಮ್ಗಿಂತ ಕಿರಿಯರಿದ್ದೆವು. ನಿಮ್ಮ ಸಲಹೆ ಮತ್ತು ಮಾರ್ಗದರ್ಶನವನ್ನು ನಾವು ಯಾವತ್ತೂ ನಿರೀಕ್ಷೆ ಮಾಡ್ತೇವೆ. ನಿಮಗೆ ಸಮಯ ಸಿಕ್ಕಾಗ ಈ ಬಾಜೋಳ್ಗ ಸ್ಕೂಲಿಗರೇ ಬರ್ರಿ, ಅಥವಾ ನಮ್ಮ ಸರ್ಕಾರಿ ಶಾಲೆಗೆ ಎಲ್ಲಿ ಹೋದ್ರೂ ಸಹ ನಾವು ನಿಮಗೆ ಪಾಠ ಬೋಧನೆ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡ್ತೇವೆ. ಮಕ್ಕಳಿಗೆ ತಾವೇನು ಇಲ್ಲಿಯವರೆಗೆ ಸುಮಾರು ಇಪ್ಪತ್ತೇಳು ವರ್ಷ ಈ ಶಾಲೆಯಲ್ಲಿ ಕೆಲಸ ಮಾಡಿ ಅನೇಕ ವಿದ್ಯಾರ್ಥಿಗಳ ಭವಿಷ್ಯವನ್ನ ರೂಪಿಸಿದಿರಲ್ಲ, ನಿಮಗೆ ನಾನು ಅಭಿನಂದನೆಯನ್ನು ಹೇಳಬೇಕಾಗ್ತದೆ. ಯಾಕಂತಂದ್ರೆ ಇದು ಅಷ್ಟು ಸಾಮಾನ್ಯ ಕೆಲಸ ಅಲ್ಲ, ಶಿಕ್ಷಕ ವೃತ್ತಿ ಅಷ್ಟು ಸಾಮಾನ್ಯ ಕೆಲಸ ಅಲ್ಲ. ನೆಹರು ಅವರು ಇಂದಿರಾ ಗಾಂಧಿ ಕೇಳಿದ್ರಂತ, ನೀ ಏನಾಗ್ತೀಯ ಅಂತ ಕೇಳಿದ್ರಂತ. ನಾನು ಟೀಚರ್ ಆಗ್ತೀನಿ ಅಂದ್ರಂತ. ಇಂದಿರಾ ಗಾಂಧಿ ಅವ್ರ ಲೈಫ್ ಎಷ್ಟಿದಾಗ ಹೋದ್ರಿ, ಇಂದಿರಾ ಗಾಂಧಿ ಅವ್ರ ಲೈಫ್ ಎಷ್ಟಿದಾಗ ನಾನು ಟೀಚರ್ ಆಗ್ತೀನಿ ಅಂದ್ರಂತ. ಟೀಚರ್ ಆಗೋದಷ್ಟು ಸರಳಿಲ್ಲ ಅಂದ್ರಂತ. ಟೀಚರ್ ಆಗೋದಷ್ಟು ಸರಳಿಲ್ಲಮ್ಮ, ಟೀಚರ್ ವೃತ್ತಿ ಬಹಳ ಪವಿತ್ರವಾದಂಥ ವೃತ್ತಿ, ಬಹಳ ಪವಿತ್ರವಾದದ್ದು. ಒಬ್ಬ ಡಾಕ್ಟರ್ ಕೆಟ್ಟರೆ ನಡೀತದೆ, ಒಬ್ಬ ಇಂಜಿನಿಯರ್ ಕೆಟ್ಟರೆ ನಡೀತದೆ, ಆದ್ರೆ ಟೀಚರ್ ಕೆಟ್ಟರೆ ನಡೆಯಲ್ಲ, ಇಡೀ ಸಮಾಜ ಕೆಡ್ತದೆ. ಸೊ ಅದಕ್ಕೆ ಅಂಥ ಕೆಲಸವನ್ನು ನೀವು ಮಾಡೀರಿ. ನಮ್ಮ ಅದರಲ್ಲಿ ವಿಶೇಷವಾಗಿ ತಾವು ಖಾಸಗಿ ಶಿಕ್ಷಣ ಸಂಸ್ಥೆಯಲ್ಲಿ ಕೆಲಸ ಮಾಡಿ ಆನಂತರ ನಮ್ಮ ಏನು ಸರ್ಕಾರಿ ಶಾಲೆಯಲ್ಲಿ ಬಂದು ನಮ್ಮ ಬಡತನ ರೇಖೆಗಿಂತ ಕೆಳಗಿರ್ತಕ್ಕಂಥ ಮಕ್ಕಳಿಗೆ ಒಂದು ಉಜ್ವಲ ಭವಿಷ್ಯವನ್ನು ನಿರ್ಮಾಣ ಮಾಡಲಿಕ್ಕೆ ತಾವು ಕಾರಣೀಭೂತರಾಗಿರಿ. ನಮ್ಮ ಈ ಭಾಲ್ಕಿ ತಾಲೂಕಿನಲ್ಲಿ ಇದು ಶೈಕ್ಷಣಿಕವಾಗಿ ಮುಂದುವರೆದಂಥ ತಾಲೂಕು, ಶೈಕ್ಷಣಿಕವಾಗಿ ಹಿಂದುವರೆದಂಥ ತಾಲೂಕು ಅಲ್ಲ ಇದು. ಬೀದರ್ ಡಿಸ್ಟಿಕ್ದಲ್ಲಿ ಶೈಕ್ಷಣಿಕವಾಗಿ ಮುಂದುವರೆದಂಥ ತಾಲೂಕು ಯಾವುದಾದ್ರೂ ಅದು ಅಂತಂದ್ರೆ ಭಾಲ್ಕಿ ತಾಲೂಕು.
ಯಾಕಂತಂದ್ರೆ ಅದಕ್ಕೆ ಇಲ್ಲಿ ಆದರ್ಶ ಶಾಲೆಗಳಿಲ್ಲ, ಕೆ ಜಿ ಬಿ ವಿ ಶಾಲೆಗಳಿಲ್ಲ. ಇದು ಮುಂದುವರೆದಂಥ ತಾಲೂಕು. ಅಂತ ಮುಂದುವರೆದಂಥ ತಾಲೂಕುಗಳಲ್ಲಿ ಇನ್ನೂ ರಿಸಲ್ಟ್ ಕಡಿಮೆ ಆಗ್ಲಿಕತ್ತದ, ಇನ್ನೂ ರಿಸಲ್ಟ್ ಕಡಿಮೆ ಆಗ್ಲಿಕತ್ತದ. Only sixty percentage S S L C ಅದ. ನಾವು ಹಂಡ್ರೆಡ್ ಪರ್ಸೆಂಟೇಜ್ ಲಿಟ್ರಸಿ ರೇಟ್ ಆಗಬೇಕು. ಕೇರಳ ಸಮೀಪ ಇರ್ತಕ್ಕಂಥ ರಾಜ್ಯ ನಮ್ಮ Karnataka. Kerala hundred percentage literacy ಆಗ್ತದೆ, ನಮ್ಮದು ಸೆವೆಂಟಿ ಪರ್ಸೆಂಟೇಜ್ ಆಗ್ತದೆ, ಸಿಕ್ಸ್ಟಿ ಪರ್ಸೆಂಟೇಜ್ ಆಗ್ತದೆ ಅಂತಂದರೆ ಒಂದು ಇದು ಕಳವಳ. ಸೊ ಅದಕ್ಕಾಗಿ ಇಲ್ಲಿರ್ತಕ್ಕಂಥ ಶಿಕ್ಷಕರಲ್ಲಿ ಮನವಿ ಏನಂತಂದ್ರೆ, ಇವತ್ತ ಶರಣಪ್ಪ ಬಿರಾದಾರ್ ಅವರ ಏನು ನಡೆನುಡಿಗಳು, ಆದರ್ಶಗಳು, ನಾವು ಸಹ ಅವರ ಅವರಂತೆ ಮಾಡಿ ನಾವು ಸನ್ಮಾನ ಹೆಂಗಾಗಬೇಕು ಅಂತಂದ್ರೆ, ಇವತ್ತು ಸನ್ಮಾನ ಆಗ್ಯದಲ್ಲ, ಈ ರೀತಿಯಾಗಿ ನಾವು ಸನ್ಮಾನಿಸ್ಕೊಳ್ಳುವಂಥ ಆಗಬೇಕು. ಅವ ಯಾವಾಗ ಆಗ್ತದೆ ಅಂತಂದ್ರೆ ಒಳ್ಳೆ ರೀತಿಯಿಂದ ಕೆಲಸ ಮಾಡಿದಾಗ ಆಗ್ತದೆ. ಆ ಹುದ್ದೆಯಿಂದ ಶರಣಪ್ಪ ಬಿರಾದಾರ್ ಅವರು ಆ ಶಿಕ್ಷಕ ವೃತ್ತಿಯಿಂದ ಅವ್ರಿಗೆ ಹೆಸರು ಬರಲಿಲ್ಲ, ಶರಣಪ್ಪ ಬಿರಾದಾರ್ ಅವರಿಂದ ಆ ಶಿಕ್ಷಕ ವೃತ್ತಿಗೆ ಹೆಸರು ಬಂತು. ಸೊ ಆ ರೀತಿಯಾಗಿ ತಾವೆಲ್ಲರೂ ಕೆಲಸ ಮಾಡ್ಬೇಕನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ಮಗದೊಮ್ಮೆ ನಾನು ಕ್ಷಮೆ ಯಾಚಿಸ್ತೀನಿ. ದೊಡ್ಡವರು ಬರೋದಕ್ಕಿಂತ ಮುಂಚೆ ನಾನು ಬರಬೇಕಾಗಿತ್ತು, ಆದರೆ ನಾನು ಸಣ್ಣವಿದ್ದೀನಿ. ಆದರೂ ತಾವು ತಮಗೆ ಏನು ಕಾಯಿಸಿನೆಲ್ಲ ಅದಕ್ಕೆ ಮತ್ತೊಮ್ಮೆ ಕ್ಷಮೆ ಯಾಚಿಸಿ ನಾನು ಮತ್ತೊಂದು ಕಡೆ ಕಾರ್ಯಕ್ರಮಕ್ಕೆ ಹೋಗಬೇಕು ಅನ್ನುವಂಥ ಮಾತನ್ನು ಹೇಳುತ್ತಾ ಮತ್ತೊಮ್ಮೆ ತಮ್ಮ ಏನು ನಿವೃತ್ತಿ ಜೀವನ, ಶರಣಪ್ಪ ಬಿರಾದಾರ್ ದಂಪತಿಗಳಿಗೆ ನನ್ನ ಮನವಿ ಏನಂತಂದರೆ, ತಮ್ಮ ನಿವೃತ್ತಿ ಜೀವನ ಸುಖ ಶಾಂತಿ ನೆಮ್ಮದಿಯಿಂದ ಇರಲಿ. ಹೆಚ್ಚಿನ ಆ ದೇವರು ನಿಮಗೆ ನಾನು ಆರೋಗ್ಯ ಕೊಡಲಿ ಅನ್ನುವಂಥದ್ದು. ನಾನು ಹಣ ಕೊಡಲಿ ಅಂತ ಕೇಳಲ್ಲ, ಹಣ ಬೇಡ ನಮಗೆ. ನಮ್ಮ ತಾಯಂದ್ರಲ್ಲಿ ನಾನು ಮನವಿ ಮಾಡ್ತೀನಿ, ನನ್ನ ಮನ್ಯಾಗ ನಾನು ಹೆಂಡ್ತಿಗೆ ಹೇಳ್ತೀನಿ, ನೀ ಲಕ್ಷ್ಮೀ ಪೂಜೆ ಮಾಡಬೇಡ ಅಂತ ಹೇಳ್ತೀನಿ, ಸರಸ್ವತಿ ಪೂಜೆ ಮಾಡಿರಿ. ಆದ್ರೂ ಕೇಳಲ್ಲ, ನಾನು ಕದ್ದು ಲಕ್ಷ್ಮೀ ಪೂಜೆ ಮಾಡ್ತಾಳೆ. ಸರಸ್ವತಿ ಪೂಜೆ ಮಾಡ್ರೆ ತಾನೇ ಲಕ್ಷ್ಮಿ ಬರ್ತಾಳೆ. ನೀವು ಸರಸ್ವತಿ ಪೂಜೆ ಮಾಡ್ರಿ, ಮಕ್ಕಳಿಗೆ ಆಸ್ತಿ ಮಾಡಿಡಬೇಡ್ರಿ, ಮಕ್ಕಳನ್ನೇ ಆಸ್ತಿ ಮಾಡ್ರಿ, ಮಕ್ಕಳನ್ನೇ ಆಸ್ತಿ ಮಾಡ್ರಿ, ಒಳ್ಳೆ ಶಿಕ್ಷಣ ಕೊಡ್ರಿ, ಒಳ್ಳೆ ಸಂಸ್ಕಾರ ಕೊಡ್ರಿ, ಒಳ್ಳೆ ಸಂಸ್ಕೃತಿ ಕೊಡ್ರಿ. ನಾವು ಡಾಕ್ಟರ್ ಇಂಜಿನಿಯರ್ ಆಗೋದಕ್ಕಿಂತ ಮುಂಚೆ ಅವನಿಗೆ ಮೊದಲು ಮನುಷ್ಯರನ್ನಾಗಿ ಮಾಡಬೇಕಾಗಿದೆ. ತಂದೆ ತಾಯಿಗಳನ್ನು ಗೌರವಿಸುವಂಥದ್ದು, ಗುರು ಹಿರಿಯರನ್ನು ಗೌರವಿಸುವಂಥದ್ದು, ಕಲಿಸಿದಂಥ ಗುರುಗಳನ್ನು ಕಲ್ ಗೌರವಿಸುವಂಥದ್ದು, ಅಂಥ ಗುಣ ಅವರಲ್ಲಿ ಬೆಳೆಸುವಂಥದ್ದು ನಮ್ಮ ತಾಯಂದಿರು ಮಾಡಬೇಕು. Hundred teacher is equal to one mother ಅಂತಾರೆ. ನಾವು ನೂರು ಜನ ಕಲ್ಸೋದು, ನೀವು ತಾಯಂದಿರು ಕಲ್ಸೋದು ಅಷ್ಟೇ ಇದೆ. ಸೊ ಅದಕ್ಕೆ ನಿಮಗೆ ಮನವಿ ಮಾಡ್ಕೊಳ್ತಿದ್ದೀನಿ. ನಮ್ಮ ಶರಣಪ್ಪ ಬಿರಾದಾರ್ ಅವರಿಗೆ ಏನು ನೀವು ಇವತ್ತು ಅದ್ಧೂರಿಯಾಗಿ ಸನ್ಮಾನ ಮಾಡಿರಿ, ಮತ್ತೊಮ್ಮೆ ಮಗದೊಮ್ಮೆ ತಮಗೆ ಅಭಿನಂದನೆ ಹೇಳಿ ಅವರ ಭವಿಷ್ಯ ಮತ್ತು ಸಮಾಜಮುಖಿಯಾಗಿ ಕೆಲಸ ಮಾಡಿರಿ. ನಿಮ್ದಿನ್ನೂ ಏನು ಅರವತ್ತು ವರ್ಷ ಆದ್ರೂ ಸಹ ನೀವು ಹದಿನೆಂಟು ವರ್ಷ ಥರ ಕಾಣ್ತಾ ಇದ್ದೀರಿ. ನೀವು ಮುಂದೆ ಸಮಾಜಮುಖಿಯಾಗಿ ಕೆಲಸ ಮಾಡ್ರಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂಥ ವೇದಿಕೆ ವಂದಿಸಿ ಮಾತು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ಮಾನ್ಯ ಕ್ಷೇತ್ರ.